ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರತಿ ತಿಂಗಳು ಒಂದು ಸಾವಿರ ಬರ್ತಿದ್ದಂಥ ಪಿಂಚಣಿ ಹಣ ಈಗ ಐದು ಸಾವಿರಕ್ಕೆ ಏರಿಕೆಯಾಗಿದೆ. ಕೇಂದ್ರದ ಈ ಹೊಸ ಯೋಜನೆಗೆ ತಪ್ಪದೆ ಎಲ್ಲರೂ ಅಪ್ಲೈ ಮಾಡಿ. ಎಲ್ಲರೂ ಅಪ್ಲೈ ಮಾಡಬೇಕಾ? ಪಿಂಚಣಿ ಹಣ ಬರೋದು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಅಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಈ ಒಂದು ಹೊಸ ಯೋಜನೆಗೆ ಹದಿನೆಂಟು ವರ್ಷ ಮೇಲ್ಪಟ್ಟವರು ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಜೊತೆಗೆ ಪ್ರತಿ ತಿಂಗಳು ಐದು ಸಾವಿರದವರೆಗೂ ಪಿಂಚಣಿ ಹಣವನ್ನು ಕೂಡ ಪಡಿಬೋದು. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಅಟಲ್ ಪಿಂಚಣಿ ಯೋಜನೆ ನಿಮ್ಮ ವೃದ್ಧಾಪ್ಯದ ಭದ್ರತೆಗೆ ಇದೊಂದು ಪ್ರಮುಖ ಯೋಜನೆ. ಅಷ್ಟೇ ಅಲ್ಲದೆ ನಿಮ್ಮ ನಿವೃತ್ತಿ ಜೀವನದ ಹಿತಕ್ಕಾಗಿ ಅತ್ಯುತ್ತಮ ಯೋಜನೆಗಳಲ್ಲಿ ಇದು ಕೂಡ ಒಂದಾಗಿದೆ. ಕಡಿಮೆ ಹೂಡಿಕೆ ಮಾಡಿಯೂ ನೀವು ಭವಿಷ್ಯದಲ್ಲಿ ಕಾಯಂ ಆದಾಯವನ್ನು ಪಡೆಯಬಹುದು. ವೃದ್ಧಾಪ್ಯ ಭದ್ರತೆ ಪ್ರತಿಯೊಬ್ಬ ನಾಗರಿಕನಿಗೂ ಪ್ರಮುಖವಾದ ವಿಷಯ. ಈ ನಿಟ್ಟಿನಲ್ಲೇ ಕೇಂದ್ರ ಸರ್ಕಾರ ಪ್ರಾರಂಭಿಸಿತು ಅಟಲ್ ಪಿಂಚಣಿ ಯೋಜನೆ. ಇದೊಂದು ಜನಪ್ರಿಯ ಪಿಂಚಣಿ ಯೋಜನೆಯಾಗಿದೆ. ಮಧ್ಯಮ ವರ್ಗದ ಜನತೆ ಹಾಗೂ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವವರಿಗೆ ಇದು ದೀರ್ಘಕಾಲಿಕ ಹಣಕಾಸಿನ ಭದ್ರತೆಯನ್ನು ಒದಗಿಸುತ್ತದೆ. ಈ ಅಟಲ್ ಪಿಂಚಣಿ ಯೋಜನೆಯ ಮುಖ್ಯ ಅಂಶಗಳನ್ನು ನೋಡೋದಾದ್ರೆ, ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನೊಳಗಿನ ಎಲ್ಲರೂ ಕೂಡ ಈ ಯೋಜನೆಗೆ ನೋಂದಾಯಿಸಿಕೊಳ್ಳಬಹುದು. ಅರವತ್ತು ವರ್ಷ ಆದ ನಂತರ ಸಾವಿರ ರೂಪಾಯಿಗಳಿಂದ ಐದು ಸಾವಿರ ರೂಪಾಯಿಗಳವರೆಗೂ ಪಿಂಚಣಿ ಹಣವನ್ನು ಪಡೆಯುವ ಅವಕಾಶ ಇರುತ್ತದೆ. ಈ ಯೋಜನೆ ಕಡಿಮೆ ಹೂಡಿಕೆ ಮಾಡುವುದರ ಮೂಲಕ ಉತ್ಕೃಷ್ಟವಾದ ಲಾಭಗಳನ್ನು ಒದಗಿಸುತ್ತದೆ. ಅಟಲ್ ಪಿಂಚಣಿ ಯೋಜನೆಗೆ ನೋಂದಾಯಿಸಿಕೊಳ್ಳಲು ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ಲಭ್ಯವಿದೆ ಹಾಗೂ ನಿಮ್ಮ ಹೂಡಿಕೆಯ ಮೇರೆಗೆ ಪಿಂಚಣಿ ಮೊತ್ತವನ್ನು ಕೂಡ ಆಯ್ಕೆ ಮಾಡಬಹುದು. ಅಟಲ್ ಪಿಂಚಣಿ ಯೋಜನೆಯ ಮುಖ್ಯ ಉದ್ದೇಶವೇನೆಂದರೆ, ನಮ್ಮ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಮಧ್ಯಮ ವರ್ಗದವರು, ಸ್ವತಂತ್ರ ಉದ್ಯೋಗಸ್ಥರು ಹಾಗೂ ಅಸಂಘಟಿತ ವಲಯ ಕಾರ್ಮಿಕರು ತಮ್ಮ ವೃದ್ಧಾಪ್ಯ ಜೀವನವನ್ನು ಸುಗಮವಾಗಿ ನಡೆಸಲು ಪರಿಚಯಿಸಿದೆ. ಈ ಯೋಜನೆಯ ಪ್ರಮುಖ ಉದ್ದೇಶವೇನೆಂದರೆ ಜನರಿಗೆ ತಮ್ಮ ನಿವೃತ್ತಿ ಜೀವನದ ಹಣಕಾಸು ಸ್ಥಿತಿಯನ್ನು ಸುಧಾರಿಸಲು ಸಹಾಯ ಮಾಡುವುದು. ಈ ಯೋಜನೆಯ ಲಾಭಗಳೇನೆಂದರೆ, ಅರವತ್ತು ವರ್ಷಕ್ಕೆ ತಲುಪಿದ ನಂತರ ಪಿಂಚಣಿ ಹಣವನ್ನು ಪಡೆಯುವ ಅವಕಾಶವಿರುತ್ತದೆ. ಜೊತೆಗೆ ಪಿಂಚಣಿ ಮೊತ್ತವನ್ನು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಅಥವಾ ಐದು ಸಾವಿರ ರೂಪಾಯಿಗಳನ್ನು ಆಯ್ಕೆ ಮಾಡುವ ಅವಕಾಶ ನಿಮ್ಮದಾಗಿರುತ್ತದೆ. ಈ ಯೋಜನೆಗೆ ಹೂಡಿಕೆ ಮಾಡಲು ತಿಂಗಳಿಗೆ ಕನಿಷ್ಠ ಪಕ್ಷ ನಲವತ್ತೆರಡು ರೂಪಾಯಿಗಳನ್ನು ಹೂಡಿಕೆ ಮಾಡಬೇಕು ಹಾಗೂ ಗರಿಷ್ಠದ ಮೊತ್ತ ಸಾವಿರದ ನಾನ್ನೂರ ಐವತ್ನಾಲ್ಕರವರೆಗೂ ಕೂಡ ಹೂಡಿಸಬಹುದು. ಅಟಲ್ ಪಿಂಚಣಿ ಯೋಜನೆಯಿಂದ ನಿವೃತ್ತಿಯ ನಂತರ ಕೂಡ ಕಾಯಂ ಆದಾಯವನ್ನು ಪಡೆಯಬಹುದು. ಜೊತೆಗೆ ಹಠಾತ್ ಸಾವಿನ ಸಂದರ್ಭದಲ್ಲಿ ಪಿಂಚಣಿ ಹಣ ನಿಮ್ಮ ಪತ್ನಿ ಅಥವಾ ಪತಿಗೆ ದೊರೆಯುತ್ತದೆ. ಈ ಯೋಜನೆಗೆ ಹಣದ ಹೂಡಿಕೆಗೆ ವಿವರಗಳು ಹೀಗಿವೆ. ಹದಿನೆಂಟು ವರ್ಷದವರೆಗಿನ ಹೂಡಿಕೆಗೆ ತಿಂಗಳಿಗೆ ನಲವತ್ತೆರಡು ರೂಪಾಯಿ ಹೂಡಿಕೆ ಮಾಡಿದರೆ ಸಾವಿರ ರೂಪಾಯಿ ಪಿಂಚಣಿಯನ್ನು ಪಡೆಯಬಹುದು.
ಎಂಬತ್ನಾಲ್ಕು ರೂಪಾಯಿ ಹೂಡಿಕೆಗೆ ಎರಡು ಸಾವಿರ ರೂಪಾಯಿಯ ಪಿಂಚಣಿ, ನೂರ ಇಪ್ಪತ್ತಾರು ರೂಪಾಯಿಯ ಹೂಡಿಕೆಗೆ ಮೂರು ಸಾವಿರ ರೂಪಾಯಿಯ ಪಿಂಚಣಿ, ನೂರ ಅರವತ್ತೆಂಟು ರೂಪಾಯಿಯ ಹೂಡಿಕೆಗೆ ನಾಲ್ಕು ಸಾವಿರ ರೂಪಾಯಿಯ ಪಿಂಚಣಿ ಹಾಗೂ ಇನ್ನೂರ ಹತ್ತು ರೂಪಾಯಿಯ ಹೂಡಿಕೆಗೆ ಐದು ಸಾವಿರ ಪಿಂಚಣಿಗಳನ್ನು ಪಡೆಯುತ್ತೀರಾ. ಇನ್ನು ಇಪ್ಪತ್ತೈದು ವರ್ಷದವರೆಗಿನ ಹೂಡಿಕೆಗೆ ತಿಂಗಳಿಗೆ ಎಪ್ಪತ್ತಾರು ರೂಪಾಯಿಯನ್ನು ಹೂಡಿಕೆ ಮಾಡಿದರೆ ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ಪಡೆಯುತ್ತೀರಾ. ನೂರ ಐವತ್ತೊಂದು ರೂಪಾಯಿಗಳ ಹೂಡಿಕೆಗೆ ಎರಡು ಸಾವಿರ ರೂಪಾಯಿಗಳ ಪಿಂಚಣಿ, ಇನ್ನೂರ ಇಪ್ಪತ್ತಾರು ರೂಪಾಯಿಗಳ ಹೂಡಿಕೆಗೆ ಮೂರು ಸಾವಿರ ರೂಪಾಯಿಗಳ ಪಿಂಚಣಿ, ಮುನ್ನೂರ ಒಂದು ರೂಪಾಯಿಯ ಹೂಡಿಕೆಗೆ ನಾಲ್ಕು ಸಾವಿರ ರೂಪಾಯಿಗಳ ಪಿಂಚಣಿ ಹಾಗೂ ಮುನ್ನೂರ ಎಪ್ಪತ್ತಾರು ರೂಪಾಯಿಗಳ ಹೂಡಿಕೆಗೆ ಐದು ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ಪಡೆಯುತ್ತೀರಾ. ಇನ್ನು ಮೂವತ್ತು ವರ್ಷದವರೆಗಿನ ಹೂಡಿಕೆಗೆ ತಿಂಗಳಿಗೆ ನೂರ ಹದಿನಾರು ರೂಪಾಯಿಗಳನ್ನು ಹೂಡಿಕೆ ಮಾಡಿದರೆ ಸಾವಿರ ರೂಪಾಯಿ ಪಿಂಚಣಿಯನ್ನು ಪಡೆಯಬಹುದು. ಇನ್ನೂರ ಮೂವತ್ತೊಂದು ರೂಪಾಯಿಗಳ ಹೂಡಿಕೆಗೆ ಎರಡು ಸಾವಿರ ರೂಪಾಯಿಗಳ ಪಿಂಚಣಿ, ಮುನ್ನೂರ ನಲವತ್ತೇಳು ರೂಪಾಯಿಗಳ ಹೂಡಿಕೆಗೆ ಮೂರು ಸಾವಿರ ರೂಪಾಯಿಗಳ ಪಿಂಚಣಿ, ನಾನ್ನೂರ ಅರವತ್ತೆರಡು ರೂಪಾಯಿಗಳ ಹೂಡಿಕೆಗೆ ನಾಲ್ಕು ಸಾವಿರ ರೂಪಾಯಿಗಳ ಪಿಂಚಣಿ ಹಾಗೂ ಐನೂರ ಎಪ್ಪತ್ತೇಳು ರೂಪಾಯಿಗಳ ಹೂಡಿಕೆಗೆ ಐದು ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ಪಡೆಯಬಹುದು. ಹಾಗೂ ಮೂವತ್ತೈದು ವರ್ಷದವರೆಗಿನ ಹೂಡಿಕೆಗೆ ಪ್ರತಿ ತಿಂಗಳಿಗೆ ನೂರ ಎಂಬತ್ತೊಂದು ರೂಪಾಯಿಗಳ ಹೂಡಿಕೆ ಮಾಡಿದರೆ ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ಪಡೆಯಬಹುದು. ಮುನ್ನೂರ ಅರವತ್ತೆರಡು ರೂಪಾಯಿಗಳ ಹೂಡಿಕೆಗೆ ಎರಡು ಸಾವಿರ ರೂಪಾಯಿಗಳ ಪಿಂಚಣಿ, ಐನೂರ ನಲವತ್ತ್ಮೂರು ರೂಪಾಯಿಗಳ ಹೂಡಿಕೆಗೆ ಮೂರು ಸಾವಿರ ರೂಪಾಯಿಗಳ ಪಿಂಚಣಿ, ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿಗಳ ಹೂಡಿಕೆಗೆ ನಾಲ್ಕು ಸಾವಿರ ರೂಪಾಯಿಗಳ ಪಿಂಚಣಿ ಹಾಗೂ ಒಂಬೈನೂರ ಆರು ರೂಪಾಯಿಗಳ ಹೂಡಿಕೆ ಮಾಡಿದರೆ ಐದು ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ಪಡೆಯಬಹುದು. ಇನ್ನು ಕೊನೆಯದಾಗಿ ನಲವತ್ತು ವರ್ಷದವರೆಗಿನ ಹೂಡಿಕೆಯನ್ನು ಆಯ್ಕೆ ಮಾಡಿದರೆ ಪ್ರತಿ ತಿಂಗಳಿಗೆ ಇನ್ನೂರ ತೊಂಬತ್ತೊಂದು ರೂಪಾಯಿಗಳನ್ನು ಹೂಡಿಕೆ ಮಾಡಿದರೆ ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ಪಡೆಯಬಹುದು. ಐನೂರ ಎಂಬತ್ತೆರಡು ರೂಪಾಯಿಗಳ ಹೂಡಿಕೆಗೆ ಎರಡು ಸಾವಿರ ರೂಪಾಯಿಗಳ ಪಿಂಚಣಿ, ಎಂಟುನೂರ ಎಪ್ಪತ್ಮೂರು ರೂಪಾಯಿಗಳ ಹೂಡಿಕೆಗೆ ಮೂರು ಸಾವಿರ ರೂಪಾಯಿಗಳ ಪಿಂಚಣಿ, ಸಾವಿರದ ನೂರ ಅರವತ್ನಾಲ್ಕು ರೂಪಾಯಿಗಳ ಹೂಡಿಕೆಗೆ ನಾಲ್ಕು ಸಾವಿರದ ಪಿಂಚಣಿ ಹಾಗೂ ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿಗಳನ್ನು ಹೂಡಿಕೆ ಮಾಡಿದರೆ ಐದು ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ಪಡೆಯಬಹುದು.
ಇನ್ನೊಂದು
ಮುಖ್ಯವಾದ ವಿಷಯ, ನೀವು ನಿಗದಿತ ವಯಸ್ಸಿನಲ್ಲಿ ಈ ಯೋಜನೆ ಸೇರಿದರೆ ಅರವತ್ತು ವರ್ಷವಾದ ನಂತರ ಆಯ್ಕೆ ಮಾಡಿದ ಪಿಂಚಣಿ ಮೊತ್ತವನ್ನು ಪ್ರತಿ ತಿಂಗಳು ನಿರಂತರವಾಗಿ ಪಡೆಯಬಹುದು.
ಹೂಡಿಕೆ
ಹೂಡಿಕೆ ಮೊತ್ತ ವಯಸ್ಸಿನ ಪ್ರಕಾರ ಹೆಚ್ಚುತ್ತದೆ. ಆದ್ದರಿಂದ ಶೀಘ್ರವೇ ಯೋಜನೆ ಸೇರಿದರೆ ಕಡಿಮೆ ಹೂಡಿಕೆ ಮತ್ತು ಹೆಚ್ಚಿನ ಲಾಭ ಪಡೆಯಲು ಸಾಧ್ಯವಾಗುತ್ತೆ.
ಹಾಗಾದ್ರೆ
ಹಾಗಾದ್ರೆ ಈ ಯೋಜನೆಗೆ ಯಾವ ರೀತಿ ಸೇರ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ಗೆ ಹೋಗಿ ಅಟಲ್ ಪಿಂಚಣಿ ಯೋಜನೆಯ ಅರ್ಜಿಯನ್ನ ಭರ್ತಿ ಮಾಡಿ. ನಂತರ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆಯ ವಿವರಗಳನ್ನ ನೀಡಿ. ಜೊತೆಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಇ ಸಿ ಎಸ್ ಅಂದ್ರೆ ಆಟೋ ಡೆಬಿಟ್ನ ಸಕ್ರಿಯಗೊಳಿಸಿ. ನಂತರ ನೋಂದಣಿಯ ದೃಢೀಕರಣ ನಿಮಗೆ ಎಸ್ ಎಂ ಎಸ್ ಮೂಲಕ ಸಿಗುತ್ತದೆ. ಅಷ್ಟೇ ಅಲ್ಲದೆ ಈ ಯೋಜನೆಯ ಪ್ರಮುಖ ನಿಯಮಗಳನ್ನು ಕೂಡ ನೀವು ತಿಳ್ಕೋಬೇಕು. ಕನಿಷ್ಠ ಪಕ್ಷ ಇಪ್ಪತ್ತು ವರ್ಷಗಳ ಹೂಡಿಕೆಯನ್ನಾದರೂ ಮಾಡಬೇಕು. ಅರವತ್ತು ವರ್ಷ ಆದ ಬಳಿಕ ಮಾತ್ರ ಪಿಂಚಣಿ ಪಡೆಯಲು ಅವಕಾಶ ಇರುತ್ತದೆ. ನೋಂದಣಿ ಮಾಡಿದ ಬಳಿಕ ಮೊತ್ತವನ್ನು ತಿಂಗಳಿಗೆ ಸ್ವಯಂಚಾಲಿತವಾಗಿಯೇ ಕಡಿತ ಮಾಡಲಾಗುತ್ತದೆ.
ಯೋಜನೆಗೆ ಭಾರತದಲ್ಲಿ ಯಾರೇ ಆಗಿದ್ದರೂ ಸೇರಬಹುದು ಹಾಗೂ ಅರವತ್ತು ವರ್ಷಕ್ಕೂ ಮುಂಚೆ ಯೋಜನೆಯನ್ನು ತ್ಯಜಿಸಲು ಕೆಲವು ಷರತ್ತುಗಳನ್ನು ಪಾಲಿಸಬೇಕಾಗುತ್ತದೆ.
ದು. ಹಾಗೆ.
ಹಾಗಾದರೆ ಅರವತ್ತು ವರ್ಷಕ್ಕೂ ಮುಂಚೆ ಯೋಜನೆಯಿಂದ ಹೊರಬರಬಹುದೇ? ಹೌದು, ಆದರೆ ಅದಕ್ಕೆ ಕೆಲವು ನಿರ್ದಿಷ್ಟ ಕಾರಣಗಳಿದ್ರೆ ಮಾತ್ರ ಸಾಧ್ಯ ಆಗತ್ತೆ. ನಿಮಗೇನಾದರೂ ಗಂಭೀರವಾದ ರೋಗಗಳು ಬಂದರೆ ಅಥವಾ ಅಪಘಾತವಾದರೆ ಅಥವಾ ಅರ್ಜಿದಾರರು ಅಕಾಲಿಕ ನಿಧನವನ್ನು ಹೊಂದಿದರೆ ಈ ಯೋಜನೆಯಿಂದ ಹೊರಬರಬಹುದು. ಆದರೆ ಪೂರ್ಣ ಮೊತ್ತ ವಾಪಸ್ಸು ಮಾತ್ರ ನಿರ್ದಿಷ್ಟ ಷರತ್ತುಗಳಿಗೆ ಒಳಪಟ್ಟಿರುತ್ತದೆ. ಅರವತ್ತು ವರ್ಷ ಮುನ್ನ ಸ್ವಯಂಚಾಲಿತ ಹಣಕಾಸು ವ್ಯವಹಾರ ನಿಲ್ಲಿಸಬಹುದು, ಆದರೆ ಪಿಂಚಣಿ ಸೌಲಭ್ಯವಿಲ್ಲ. ಇನ್ನು ಹಣವನ್ನು ಹೂಡಿಕೆ ಮಾಡಿದ ನಂತರ ಪಿಂಚಣಿ ಹಣವನ್ನು ಹೇಗೆ ಪಡೆಯಬಹುದು ಅಂತ ನೋಡೋದಾದ್ರೆ, ಬ್ಯಾಂಕ್ ಖಾತೆಗೆ ನೇರವಾಗಿ ನಿಮ್ಮ ಪಿಂಚಣಿ ಹಣ ಜಮೆಯಾಗುತ್ತದೆ ಹಾಗೂ ನೋಂದಾಯಿತ ಮೊಬೈಲ್ ಸಂಖ್ಯೆ ಮೂಲಕ ನೀವು ಮಾಹಿತಿಯನ್ನು ಪಡೆಯಬಹುದು.
ಇಲ್ಲ. ಹಾಗಾದ್ರೆ
ನಾವು ಯಾಕೆ ಈ ಅಟಲ್ ಪಿಂಚಣಿ ಯೋಜನೆಯನ್ನೇ ಆಯ್ಕೆ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ಸ್ವಾವಲಂಬಿ ವೃದ್ಧಾಪ್ಯ ಜೀವನ ಅಂದ್ರೆ ನಿವೃತ್ತಿಯಲ್ಲೂ ಕೂಡ ಹಣಕಾಸಿನ ಭದ್ರತೆಯನ್ನು ಪಡೆಯಬಹುದು. ಅಷ್ಟೇ ಅಲ್ಲದೆ ಕಡಿಮೆ ಹೂಡಿಕೆಯ ಜೊತೆ ಹೆಚ್ಚಿನ ಲಾಭವನ್ನ ಪಡಿಬಹುದು.
ಅಷ್ಟು.
ಅಷ್ಟೇ ಅಲ್ಲದೆ ನಿಮ್ಮ ಕುಟುಂಬಕ್ಕೂ ಕೂಡ ಭದ್ರತೆಯನ್ನು ಒದಗಿಸಬಹುದು. ಹಠಾತ್ ನಿಧನವಾದ ನಂತರ ಪಿಂಚಣಿ ಹಣವನ್ನು ಪತ್ನಿಗೆ ಅಥವಾ ವಾರಸುದಾರರು ಪಡೆಯಬಹುದು. ಹಾಗಾದ್ರೆ ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ? ಇವತ್ತೇ ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ಗೆ ಹೋಗಿ ನಿಮ್ಮ ವೃದ್ಧಾಪ್ಯದ ಭದ್ರತೆಯನ್ನ ಖಾತ್ರಿಗೊಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.